ಮುಂದಿನ ವಚನ, ತಂದೆ ನೀನು ತಾಯಿ ನೀನು, ಆಡಿ ಕಾಲು ದಣಿಯವು ನೋಡಿ ಕಣ್ಣು ದಣಿಯವು, ಹೊರಗೆ ಪೂಸಿ ಏವೆನಯ್ಯ ಒಳಗೆ ಶುದ್ಧವಿಲ್ಲದನಕ್ಕ. ಈ ವಚನಗಳಿಗೆ ಈಗ ದನಿ ಆಗ್ತಾ ಇದ್ದಾರೆ.
Hello hello hello.
ಸ್ವಲ್ಪ ನೀರು ತಗೊಳ್ತಾ ಇದ್ದಾರೆ, ಒಂದೇ ನಿಮಿಷ.
ಇಷ್ಟು ವಚನಗಳನ್ನು ವಿಷಯಾಧಾರಿತವಾಗಿ ಆಯ್ಕೆ ಮಾಡಿಕೊಟ್ಟಂಥವರು ರಾಷ್ಟ್ರಕವಿ ಡಾಕ್ಟರ್ GS ಶಿವರುದ್ರಪ್ಪನವರು ಮತ್ತು ಡಾಕ್ಟರ್ HS ವೆಂಕಟೇಶ ಮೂರ್ತಿಯವರು. ಇವರಿಬ್ಬರೂ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ವಚನಗಳಿಗೆ ವಿಷಯಾಧಾರಿತವಾಗಿ ರಾಗ ಸಂಯೋಜನೆಯನ್ನು ಮಾಡಿ ನಮ್ಮ ಶಿವಮೊಗ್ಗದ ಹೆಮ್ಮೆಯ ಕಲಾವಿದರಾದಂಥ ಕೆ ಯುವರಾಜ್ ಅವರು, ಅದೇ ರೀತಿಯಲ್ಲಿ ಮೈಸೂರಿನ ರಂಗಾಯಣದ ಜನ್ನಿ ಅಂತಲೇ ಖ್ಯಾತವಾಗಿರ್ತಕ್ಕಂಥ ಜನಾರ್ದನರವರು, ಸುದರ್ಶನ್ ಅವರು, ಈ ಒಂದು ಟ್ರ್ಯಾಕ್ಗಳನ್ನು ಕೊಟ್ಟಿರ್ತಕ್ಕಂಥ ಸುದರ್ಶನ್ ಅವರು, ಹಾಗೆಯೇ ನಮ್ಮ ಖ್ಯಾತ ಗಾಯಕರಾಗಿರ್ತಕ್ಕಂಥ ಶಂಕರ್ ಶಾನ್ಭಾಗ್ ಅವರು, ಹಾಗೆ MD ಪಲ್ಲವಿಯವರು, ಇಂಥ ಎಲ್ಲ ಘಟಾನುಘಟಿ ಕಲಾವಿದರಿಂದ ಆಡಿಸಿರ್ತಕ್ಕಂಥ ಈ ಗುಚ್ಛಗಳನ್ನು ಇವತ್ತು ಮತ್ತು ಇವರ ಜೊತೆಯಲ್ಲಿ ಸಂಗೀತ ಕಟ್ಟಿಯವರು, ಇಂಥ ಘಟಾನುಘಟಿ ಕಲಾವಿದರ ಮೂಲಕವಾಗಿ ದನಿಯಾಗಿರ್ತಕ್ಕಂಥ ಈ ವಚನಗಳಿಗೆ ಇವತ್ತು ನಮ್ಮ ಶಿವಮೊಗ್ಗದ ಗೃಹಿಣಿಯರು, ಗೃಹಸ್ಥರು, ಸಂಗೀತವನ್ನು ಯಾವತ್ತೂ ಕೂಡ ಶ್ರದ್ಧೆಯಿಂದ ಅಭ್ಯಾಸ ಮಾಡದೇ ಇರತಕ್ಕಂಥವರೆಲ್ಲರೂ ಕೂಡ ದನಿಯಾಗಿರುವಂಥದ್ದು ನಿಜಕ್ಕೂ ಆಶ್ಚರ್ಯ ತರುವಂಥ ಸಂಗತಿ. ಈಗ ಆರನೆಯ ಗುಚ್ಛ ತಂದೆ ನೀನು ತಾಯಿ ನೀನು.
8 ಗುಚ್ಛಗಳಲ್ಲಿ ಕೊನೆಯಿಂದ ಎರಡನೆಯ ಗುಚ್ಛ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಈ ಗುಚ್ಛದಲ್ಲಿರುವಂಥ ವಚನಗಳು ನುಡಿದರೆ ಮುತ್ತಿನ ಹಾರದಂತಿರಬೇಕು, ಮಾಡುವಂತಿರಬೇಕು, ಮಾಡದಂತಿರಬೇಕು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ. ಈ ವಚನ. ಇದಾದ ನಂತರದಲ್ಲಿ ಇನ್ನೊಂದು ವಚನ ಇರುತ್ತದೆ. ಕಾರ್ಯಕ್ರಮಕ್ಕೆ ಬಂದವರೆಲ್ಲರಿಗೂ ಕೂಡ ನಮ್ಮ ಈ ಬಸವೋತ್ಸವ ಬಸವ ಜಯಂತಿ ಆಚರಣಾ ಸಮಿತಿಯವರು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಿಸಿ ಬಿಸಿ ಪ್ರಸಾದವನ್ನು ಎಲ್ಲರೂ ಕೂಡ ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಈ ಮೂಲಕವಾಗಿ ಸೂಚನೆ. ಈಗ ನುಡಿದರೆ ಮುತ್ತಿನ ಹಾರದಂತಿರಬೇಕು.